ಹಾಯ್ ಫ್ರೆಂಡ್ಸ್, ಇಂದು ಎಲ್ಲರಿಗೂ ಉಪಯೋಗವಾಗುವ ಒಂದು ವಿಡಿಯೋ ನೋಡೋಣ ಬನ್ನಿ. ತಲೆನೋವು, ಕತ್ತು ನೋವು, ಸೊಂಟ, ಮೊಳಕಾಲು, ಹಿಮ್ಮಡಿ ನೋವು, ಒಟ್ಟಾರೆಯಾಗಿ ಇಡೀ ದೇಹದ ನೋವುಗಳ ನಿವಾರಣೆಗೆ ಮನೆ ಮದ್ದು ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮಹಿಳೆಯರಿಗೆ ಒಳ್ಳೆ ಟಿಪ್ಸ್ಗಳಿವೆ. ಮನೆಯಲ್ಲೇ ಇರುವ ಕೆಲವು ಕಾಳುಗಳಿಂದ ನೋವು ನಿವಾರಕ ಔಷಧಿ ಮಾಡೋಣ. ಅದೇ ರೀತಿ ಆ ಪದಾರ್ಥಗಳಿಂದ ದೇಹಕ್ಕೆ ಆಗುವ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಕಡಲೆ ಬೀಜ ಅಥವಾ ಶೇಂಗಾ. ಇದನ್ನು ಬಡವರ ಬಾದಾಮಿ ಅಂತಲೇ ಕರೆಯುತ್ತಾರೆ. ಇದರಲ್ಲಿ calcium, magnesium, omega 3, vitamin D ಹೇರಳವಾಗಿದ್ದು ಮೂಳೆಗಳ ಬಲವರ್ಧನೆಗೆ ಸಹಕಾರಿಯಾಗಿದೆ. ಇದರ ನಿಯಮಿತವಾದ ಸೇವನೆಯಿಂದ ರಕ್ತಹೀನತೆ ಕಡಿಮೆಯಾಗಿ ನರದೌರ್ಬಲ್ಯ ದೂರವಾಗುತ್ತದೆ. ಕೆಟ್ಟ ಕೊಬ್ಬು ಕಡಿಮೆಯಾಗಿ ಸ್ಟ್ರೋಕ್, ಪಾರ್ಕಿನ್ಸನ್ ಮುಂತಾದ ನರಸಂಬಂಧಿ ರೋಗಗಳು ಕಡಿಮೆಯಾಗುತ್ತವೆ. ಕಡಲೆ ಬೀಜದಲ್ಲಿ ಪ್ರೋಟೀನ್, ವಿಟಮಿನ್ಸ್ ಹೆಚ್ಚಾಗಿರುವುದರಿಂದ ದೇಹದ ಆರೋಗ್ಯ ಚೆನ್ನಾಗಿರುತ್ತದೆ. ಮಕ್ಕಳ ಬೆಳವಣಿಗೆಗೆ ಉತ್ತಮ ಪೋಷಕಾಂಶ ನೀಡುತ್ತದೆ. ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ. ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆ ನಿವಾರಣೆಯಾಗುತ್ತದೆ. ಹೃದಯ ಮತ್ತು ಮೂಳೆಗೆ ಬಲ ನೀಡುತ್ತದೆ. ಕಡಲೆಕಾಯಿ ಎಣ್ಣೆಯನ್ನು ಅಡುಗೆಯಲ್ಲಿ ಬಳಸುವುದು ಇಂದು ತುಂಬ ಅನಿವಾರ್ಯವಾಗಿದೆ. ನಮ್ಮ ಆಹಾರವೇ ಔಷಧಿ, ಔಷಧಿಯೇ ಆಹಾರವಾದಾಗ ಮಾತ್ರ ನಮ್ಮ ಆರೋಗ್ಯ ಸುಧಾರಿಸಲು ಸಾಧ್ಯ. ಎರಡನೆಯದು ಕಪ್ಪು ಉದ್ದಿನ ಕಾಳು. ಉದ್ದಿನ ಕಾಳಿನಲ್ಲಿ ಯಥೇಚ್ಛವಾದ ಪೋಷಕಾಂಶಗಳಿದ್ದು ಇದರಲ್ಲಿ ನಾರಿನಾಂಶ, protein, thiamine, vitamin A, calcium, potassium, iron, copper, magnesium, zinc ಅಂಶಗಳು ಹೇರಳವಾಗಿದೆ. ಇದು ಆರೋಗ್ಯದ ಅಡಿಪಾಯಕ್ಕೆ ಉತ್ತಮ. ನರಗಳು, ಮಾಂಸಖಂಡಗಳ ಆರೋಗ್ಯಕ್ಕೆ ಹೆಚ್ಚು ಸಹಕಾರಿ. ಮೂರನೆಯದು ಹುರಿಗಡಲೆ. ಹುರಿಗಡಲೆಯ ಸೇವನೆಯಿಂದ ನಮ್ಮ ದೇಹದ ಆರೋಗ್ಯ ಉತ್ತಮಗೊಳ್ಳುತ್ತದೆ. ರಕ್ತಹೀನತೆ ಕಡಿಮೆಯಾಗಿ ರಕ್ತ ಸಂಚಾರ ಸರಿಯಾಗುತ್ತದೆ. ಮಲಬದ್ಧತೆ ನಿವಾರಣೆಯಾಗುತ್ತದೆ. ರಕ್ತದಲ್ಲಿನ ಸಕ್ಕರೆ ಅಂಶ ಕಡಿಮೆಯಾಗಿ ಶ್ವಾಸಕೋಶದ ತೊಂದರೆ ನಿವಾರಣೆಯಾಗುತ್ತದೆ. ಪ್ರತಿದಿನ ಒಂದು ಮುಷ್ಟಿ ಹುರಿಗಡಲೆ ಸೇವಿಸುವುದರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತದೆ. ಎಣ್ಣೆಗಳಲ್ಲಿ ಶ್ರೇಷ್ಠ ತೈಲಗಳ ರಾಜ ಎಳ್ಳೆಣ್ಣೆ. ಎಣ್ಣೆ ಕಾಳುಗಳಲ್ಲಿ ಶ್ರೇಷ್ಠಾತಿ ಶ್ರೇಷ್ಠವಾದದ್ದು ಎಂದರೆ ಅದು ಕಪ್ಪು ಎಳ್ಳು. ಎಳ್ಳಿನಲ್ಲಿ ಸ್ನಿಗ್ಧ ಗುಣವಿರುವುದರಿಂದ ನರ ಮಾಂಸಖಂಡಗಳು ಬಲಿಷ್ಠವಾಗಿರುತ್ತವೆ. ಮಹಿಳೆಯರಿಗಂತೂ ಎಳ್ಳು ಒಂದು ವರಪ್ರಸಾದವೇ ಸರಿ. ಪ್ರತಿದಿನ ಒಂದು ಸ್ಪೂನಿನಷ್ಟು ಎಳ್ಳಿನ ಸೇವನೆಯಿಂದ ಅಥವಾ ಎಳ್ಳೆಣ್ಣೆಯ ಸೇವನೆಯಿಂದ ಗರ್ಭಕೋಶದಲ್ಲಿ ಸ್ನಿಗ್ಧತೆ ಉಂಟಾಗಿ ಗರ್ಭಕೋಶದ ತೊಂದರೆಗಳೆಲ್ಲ ನಿವಾರಣೆಯಾಗುತ್ತದೆ. ಎಳ್ಳಿನ ಸೇವನೆಯಿಂದ ಪ್ರಸವ ಸುಲಭವಾಗುತ್ತದೆ. ಬಾಣಂತಿಯರಿಗೆ ಸೊಂಟ ನೋವು, ಮೈಕೈ ನೋವು ಕಡಿಮೆಯಾಗುತ್ತದೆ. ಮುಟ್ಟು ನಿಲ್ಲುವ ಸಮಯದಲ್ಲಿ ಮಹಿಳೆಯರ ಬವಣೆ ಹೇಳತೀರದು. ಇಂತಹ ಸಮಸ್ಯೆಗಳೆಲ್ಲವೂ ಎಳ್ಳಿನ ಅಥವಾ ಎಳ್ಳೆಣ್ಣೆಯ ಹಿತಮಿತ ಬಳಕೆಯಿಂದ ನಿವಾರಣೆಯಾಗುತ್ತದೆ. ಈ ಮೇಲೆ ಹೇಳಿದ 4 ಪದಾರ್ಥಗಳನ್ನು ಚೆನ್ನಾಗಿ ಹುರಿದು ಅದರ ಜೊತೆಗೆ ಸೋಂಪು ಕಾಳು, ಏಲಕ್ಕಿ, ಬೆಲ್ಲ ಬೆರೆಸಿ ಚೆನ್ನಾಗಿ ಪುಡಿ ಮಾಡಿ, ಬೇಕಾದರೆ ಸ್ವಲ್ಪ ತುಪ್ಪ ಹಾಕಿ ನೆಲ್ಲಿಕಾಯಿ ಗಾತ್ರದಷ್ಟು ಉಂಡೆ ಮಾಡಿ ಇಟ್ಟುಕೊಂಡು ಮಕ್ಕಳಿಗೂ ಹಿರಿಯರಿಗೂ ಎಲ್ಲರೂ ಒಂದೊಂದು ಉಂಡೆ ಪ್ರತಿದಿನ ಸೇವಿಸುತ್ತಾ ಬಂದರೆ ಮೈಕೈ ನೋವುಗಳೆಲ್ಲ ನಿವಾರಣೆಯಾಗಿ ಲವಲವಿಕೆಯಿಂದ ಆರೋಗ್ಯವಾಗಿ ಇರಬಹುದು. ಪ್ರತಿದಿನ ಮನೆಯಲ್ಲಿ ಇಂತಹ ಒಂದು ತಿಂಡಿಗಳನ್ನು ಮಾಡಿಕೊಂಡು ತಿನ್ನುವುದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ನಮ್ಮ ಹಿರಿಯರು ಹೇಳಿದ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಮಾತು ಎಷ್ಟು ಸತ್ಯವಾದದ್ದು. ಇದೇ ರೀತಿ ಕಡಲೆಕಾಳು, ಹೆಸರುಕಾಳು, ಕಡಲೆ ಬೀಜ, ಕೊಬ್ಬರಿ, ಬೆಲ್ಲ, ಸೋಂಪು, ಏಲಕ್ಕಿ ಎಲ್ಲವನ್ನು ಹದವಾಗಿ ಹುರಿದು ಪುಡಿ ಮಾಡಿ ಉಂಡೆ ಮಾಡಿ ಪ್ರತಿದಿನ ಸೇವಿಸಬಹುದು. ಕಂಬು, ರಾಗಿ, ಜೋಳ ಎಲ್ಲವನ್ನು ಹುರಿದು ಇದೇ ರೀತಿ ಪುಡಿ ಮಾಡಿ ಉಂಡೆ ಮಾಡಿ ತಿನ್ನಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.